ಬೆಂಗಳೂರಿನ Shivajinagar Metro ನಿಲ್ದಾಣವನ್ನು Saint Mary Metro ನಿಲ್ದಾಣ ಎಂದು ಮರುನಾಮಕರಣ ಮಾಡುವ ಸರ್ಕಾರದ ನಿರ್ಧಾರವನ್ನು ಖಂಡಿಸಿ ಸೋಮವಾರ ಶ್ರೀರಾಮ ಸೇನೆ ಹಿಂದೂಸ್ತಾನ್ ಸಂಘಟನೆ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಬೆಂಗಳೂರಿನ Shivajinagar Metro ನಿಲ್ದಾಣವನ್ನು ಸೇಂಟ್ ಮೇರಿಯ ಹೆಸರಿಡಲು ಮಾನ್ಯ ಮುಖ್ಯಮಂತ್ರಿಗಳು ಇತ್ತೀಚೆಗೆ ಮಂಡಿಸಿದ ಪ್ರಸ್ತಾವನೆಯನ್ನು ವಿರೋಧಿಸುತ್ತೇವೆ. ಶಿವಾಜಿನಗರ ಎಂಬ ಹೆಸರು ಕರ್ನಾಟಕ ಮತ್ತು ಇಡೀ ರಾಷ್ಟ್ರಾದ್ಯಂತ ಲಕ್ಷಾಂತರ ಜನರು ಪೂಜಿಸುವ ರಾಷ್ಟ್ರೀಯ ನಾಯಕ ಛತ್ರಪತಿ ಶಿವಾಜಿ ಮಹಾರಾಜರ ಅದ್ಭುತ ಪರಂಪರೆಗೆ ನೇರವಾಗಿ ಸಂಬಂಧಿಸಿದೆ. ಈ ನಿಲ್ದಾಣವನ್ನು ಬೇರೆ ಯಾವುದೇ ರೀತಿಯಲ್ಲಿ ಮರುನಾಮಕರಣ ಮಾಡಬಾರದೆಂದು ಆಗ್ರಹಿಸಿದರು.
ಎರಡು ದಿವಸ ಮುಂಚೆ ಬೆಂಗಳೂರು ಒಳಗಡೆ ಒಂದು ಸ್ಟೇಷನ್ ಇದೆ. ಪುಣ್ಯಶ್ಲೋಕ್ ಛತ್ರಪತಿ ಶಿವಾಜಿ ಶಿವಾಜಿ ಮಹಾರಾಜ್ ಹೆಸರಲ್ಲಿ ಒಂದು ಸ್ಟೇಷನ್ ಇದೆ. ಆ ಸ್ಟೇಷನ್ the ಹೆಸರನ್ನು ಚೇಂಜ್ ಮಾಡಿ ಸೆಂಟ್ ಮೇರಿ ಆ, ಹೆಸರನ್ನು ಇಡ್ತಾ ಇದ್ದಾರೆ ಮುಖ್ಯಮಂತ್ರಿ ಅವರು. ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ, ನೀವು ಹೊಸ ಸ್ಟೇಷನ್ ಮಾಡಿ ಮತ್ತೆ ಸೆಂಟ್ ಮೇರಿ ಹೆಸರನ್ನು ಆ ಸ್ಟೇಷನ್ಗೆ ಇಡ್ರಿ. ಆದ್ರೂ ಆದ ಮಾಡೋ ಬಿಟ್ಟು ಇಲ್ಲೇ ಛತ್ರಪತಿ ಶಿವಾಜಿ ಮಹಾರಾಜ್ ಹೆಸರಲ್ಲಿ ಇವರು ರಾಜಕಾರಣಿಗಳು ವಿರೋಧವನ್ನು ಮಾಡ್ತಾ ಇದ್ದಾರೆ ಅಂತ ಕೆನಸ್ ಬರ್ತಾ ಇದ್ದೆ. ಆ ಪ್ರತಿಯೊಂದು ರಾಜಕಾರಣಿ ಇರ್ಲಿ ಅಥವಾ ರಾಷ್ಟ್ರೀಯ ಪಕ್ಷ ಇರ್ಲಿ, ಓಟುಗೋಸ್ಕರ ಛತ್ರಪತಿ ಶಿವಾಜಿ ಮಹಾರಾಜ್ ಹೆಸರು ತಗೋತಾರೋ, ಹೆಸರಲ್ಲೇ ರಾಜಕಾರಣ ಮಾಡ್ತಾರೋ. ಖರೆ ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜ್ ಆ, ಅಪಮಾನವನ್ನು ಮಾಡ್ತಾ ಇದಾರೋ, ಅದಕ್ಕೆ ಯಾರು ವಿರೋಧವನ್ನು ಮಾಡ್ತಾ ಇಲ್ಲ. ಇದು ದುಃಖದ ಆ, ಸಂಗತಿ. ಆ, ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ ಸಿದ್ದರಾಮಯ್ಯಗೆ, ಆ ಅವರು ಅದು ಏನ್ ಹೆಸರು ಅವರು ಚೇಂಜ್ ಮಾಡ್ತಾ ಇದ್ದಾರೆ, ಅದು ಚೇಂಜ್ ಮಾಡಬೇಡ್ರಿ. ಆ ಅದೇ ಛತ್ರಪತಿ ಶಿವಾಜಿ ಮಹಾರಾಜ್ ಹೆಸರನ್ನು ಅದು ಇರ್ಲಿ. ಇಲ್ಲಾಂದ್ರೆ ನೀವು ಚೇಂಜ್ ಮಾಡಿದ್ರ ಮುಂದಿನ ಸಲ ನಿಮ್ಗೆ ಈ ಶಿವಭಕ್ತವನ್ನು ನಿಮ್ಗೆ ಆ, ಸಹಕಾರವನ್ನು ಮಾಡಲ್ಲ.
ಸ್ವರಾಜ್ಯ, ನ್ಯಾಯ ಮತ್ತು ಎಲ್ಲ ಧರ್ಮಕ್ಕಾಗಿ ಹೋರಾಡಿದ ಮಹಾನ್ ಮರಾಠ ಯೋಧನಿಗೆ ಸಲ್ಲುವ ಗೌರವವನ್ನು ನೀಡಿ ಶಿವಾಜಿನಗರ ಪ್ರದೇಶದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಗುರುತುಗಳನ್ನು ಸಂರಕ್ಷಿಸಬೇಕು. ಅನಗತ್ಯ ವಿವಾದಗಳನ್ನು ಸೃಷ್ಟಿಸುವ ಬದಲು ರಾಷ್ಟ್ರೀಯ ಐಕಾನಿಕ್ ಹೆಸರಿನೊಂದಿಗೆ ಭವಿಷ್ಯದ ಪೀಳಿಗೆಗೆ ಸ್ಫೂರ್ತಿ ನೀಡಬೇಕೆಂದು ಮನವಿಯಲ್ಲಿ ಒತ್ತಾಯಿಸಿದ್ದಾರೆ. ರಮಾಕಾಂತ್ ಕೊಂಡಸ್ಕರ್, ಸಚಿನ್ ಪಾಟೀಲ್, ವಿಠ್ಠಲ್ ಮನೋಹರ್, ಲಕ್ಷ್ಮಣ್ ಕಾಕತ್ಕರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Sankalp Shinde, K M M Kannada news, Belagavi.